ಹಕ್ಕಿಗಳ ಮೇಲೆ ಬಾಜಿ ಕಟ್ಟಿ ರೇಸಾಡೋರ್ನ ದಾವಡಿದಾರ್ ಅಂತಾರೆ.
ಆ ದಾವಡಿ ಅಂತ ಹೇಳಿದ್ರೆ ಪಾರಿವಾಳಗಳ ರೇಸಲ್ಲಿ ಬಂದು ಕೂತ್ಕೊಳ್ಳುತ್ತೆ ಸರ್, ಅದನ್ನ ದಾವಡಿ ಅಂತ ಕರೀತಾರೆ. ಅದ್ರ ಮೇಲೆ ಸಿನಿಮಾ ಮಾಡೋದು.
ಹಂಗೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಶಾರ್ಟ್ ಫಿಲಮ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಇವಾಗ ವೆಬ್ ಸೀರೀಸ್ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ.
First time as a artist ಆಗಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಅವ್ರ ಒತ್ತಾಯಕ್ಕೆ, ಅವ್ರ ಪ್ರೀತಿಗೆ ನಾನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾನ್ಸೆಪ್ಟು, ಒಳ್ಳೆ ಟ್ಯಾಲೆಂಟೆಡ್ ಟೀಮು.
ಪಾರಿವಾಳದಿಂದನೇ ರೌಡಿ ಶೀಟರ್ಗಳೆಲ್ಲ ಓಪನ್ ಅಪ್ ಆಗದೆ ರೌಡಿ ಶೀಟರ್ಗಳ ಮುಖಾಂತರನೇ. ಅದ್ರ ಸುತ್ತಾನೆ ಒಂದು ಕಥೆನ ಮಾಡಿದ್ದೀನಿ. ಬಟ್ ಆ ಪಾರಿವಾಳದ ರೇಸ್ಗೂ ಆ ರೌಡಿಸಮ್ಗೂ ಏನು ಕತೆ ಅನ್ನೋದೇ ದಾವಡಿ ಅಂತ ಒಂದು ಕತೆ.
ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದರೆ, ಈ ಸಿನಿಮಾ ನೋಡಿ, ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಈ ಸಿನಿಮಾ ನೋಡಿ ನಿಮ್ಮ ಲೈಫ್ ಕೂಡ ಚೇಂಜ್ ಆಗುತ್ತೆ.
ಬಟ್ ಇದ್ರ ಬಗ್ಗೆ ಕನ್ನಡದಲ್ಲಿ ಕರೆಕ್ಟಾಗಿ ಯಾರಿಗೂ ಗೊತ್ತಿಲ್ಲ. ಬಜಾರ್ ಅಂತ ಬಂತು, ನಾ ಇಲ್ಲ ಅನ್ನಲ್ಲ. ಬಟ್ ಬಜಾರಲ್ಲಿ ಒಂದು ಲವ್ ಶೇಡ್ ಅಲ್ಲಿ ಒಂದು ಹಕ್ಕಿ ಬಗ್ಗೆ ನಡೀತು. ಬಟ್ ಡೀಟೇಲ್ ಓವರ್ ಡೀಟೇಲ್ ನೋಡ್ಬೇಕು ಅಂದ್ರೆ ನೀವು ದಾವಡಿ ನೋಡ್ಬೇಕಾಗುತ್ತೆ ದಯವಿಟ್ಟು.
ಪಾರಿವಾಳ ಸುತ್ತ ರೇಸ್ ಸುತ್ತ ಒಂದು ಕತೆ ಮಾಡಿರೋದು ಸರ್. ದಾವಡಿ ನಡೆಯುವಂಥ ರೇಸ್ ನಡೀತದಲ್ಲ ಆ ದಾವಡಿ ಮೇಲೆ. ಆ ದಾವಡಿ ಅಂತ ಹೇಳಿದ್ರೆ ಪಾರಿವಾಳಗಳ ರೇಸಲ್ಲಿ ಬಂದು ಕೂತ್ಕೊಳ್ಳುತ್ತೆ ಸರ್, ಅದನ್ನ ದಾವಡಿ ಅಂತ ಕರೀತಾರೆ. ಅದನ್ನೇ ಅದ್ರ ಮೇಲೆ ಸಿನಿಮಾ ಮಾಡಿದ್ರು ಸರ್. ಬಜಾರ್ಗೂ ನಮಗೂ ವ್ಯತ್ಯಾಸಗಳು ತುಂಬ ಇದೆ. ಬಜಾರಲ್ಲಿ ನೀವು ಕತೆ, ಈ ಕತೆ ನಾನು ಸಿನಿಮಾ ಮಾಡಿದ್ದೀನಿ ಪೂರ್ತಿ. ಈಗ ಒಂದು ಟೀಸರ್ ಬಿಟ್ಟಿದ್ದೀವಿ ಅಷ್ಟೇ. ಸಿನಿಮಾ ನೀವು ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಏನು ಅಂತ. ಸರ್ ಅದು ಕ್ರೈಮ್ ಅಂತ ಅನ್ನೋದೇನಿಲ್ಲ ಸರ್. ಪಾರಿವಾಳ ಶೋಕಿ ಮಾಡೋರು ಎಲ್ಲರೂ ಒಂಥರ ರೌಡಿ ಶೀಟರ್ಗಳೇ. ಪಾರಿವಾಳದಿಂದನೇ ರೌಡಿ ಶೀಟರ್ಗಳೆಲ್ಲ ಓಪನ್ ಅಪ್ ಆಗೋದೇ ರೌಡಿ ಶೀಟರ್ಗಳ ಮುಖಾಂತರನೇ. ಅದ್ರ ಸುತ್ತಾನೆ ಒಂದು ಕತೆನ ಮಾಡಿದ್ದೀನಿ. ರೌಡಿಸಮ್ಗೂ ಒಂದು ಕತೆಗೂ ಒಂದು ಲಿಂಕ್ ಇದೆ ಸರ್ ಮಧ್ಯದಲ್ಲಿ. ಬಟ್ ಆ ಪಾರಿವಾಳದ ರೇಸ್ಗೂ ಆ ರೌಡಿಸಮ್ಗೂ ಏನು ಕತೆ ಅನ್ನೋದೇ ದಾವಡಿ ಅಂತ ಒಂದು ಕತೆ. ನಾವು ಮಾಡ್ಬೇಕಾದ್ರೆ ಒಂದು ಶಾರ್ಟ್ ಮೂವಿನೇ ಮಾಡಬೇಕು ಅಂತ ಡಿಸೈಡ್ ಆಗಿದ್ದು. ಬಟ್ ಇವಾಗ ಅದನ್ನು ಒಂದು ವಿಜುವಲ್ಸ್ ಎಲ್ಲ ನೋಡಿ ಒಂದು ವೆಬ್ ಸೀರೀಸ್ ಥರ ಮಾಡೋಣ ಅಂತ ನಾವು ಡಿಸೈಡ್ ಆಗಿದ್ದೀವಿ. ಇದನ್ನು ನಾವು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಬಂದಾಗ ವೆಬ್ ಸೀರೀಸ್ ಮಾಡ್ತೀವಿ ಅಂತಂದ್ರೆ ಅದನ್ನು ಈಗ ಕನ್ನಡದಲ್ಲಿ ವೆಬ್ ಸೀರೀಸ್ಗಳನ್ನ ಯಾರು ತಗೊಳ್ಳಲ್ಲ, ಮಾಡಲ್ಲ ಅಂತಾರೆ. ಬಟ್ ನಾನು ಒಂದು ಕಂಟೆಂಟ್ ವಿಭಿನ್ನವಾಗಿ ಪ್ರೆಸೆಂಟ್ ಮಾಡಿ ವೆಬ್ ಸೀರೀಸ್ಗೆ ಏನೋ ಮಾಡ್ಕೋಬೋದು ಅನ್ನೋದು ಒಂದು ನಿರೀಕ್ಷೆ ಮೇಲೆ ಮಾಡಿದ್ದೀನಿ ಸರ್. ನನ್ನ ನಿರೀಕ್ಷೆ ತಕ್ಕಂಗೆ ಸಿನಿಮಾ ಔಟ್ಪುಟ್ ಆಚೆ ಬಂದಿದೆ. ಡೈರೆಕ್ಟ್ರಾಗಿ ಇದೇ ಫಸ್ಟು ಸರ್. ಒಂದು ಎರಡು ಮೂರು ಸಿನಿಮಾಗಳು ಮಾಡಬೇಕಾಗಿತ್ತು. ನಾಗೇಂದ್ರ ಅರಸ್ ಅಂತ ಸರ್ ಅಂತಿದ್ರು, ಅವ್ರ ಬ್ಯಾನರ್ಲೇ ಒಂದು ಸಿನಿಮಾ ಮಾಡಬೇಕಾಗಿತ್ತು. ಅದು ಕಾರಣಾಂತರಗಳೇ ನಿಂತೋಯ್ತು, ಫೈನಾನ್ಷಿಯರ್ಸ್ ಯಾರು ಮುಂದೆ ಬರಲಿಲ್ಲ ಅಂತ. ಆಮೇಲೆ ಅವು
ನಿಮ್ಮ ಮೊದಲ ಪ್ರಯತ್ನ ತೆರೆಗೆ ಬರ್ತಾ ಇರೋದು?
ಹ್ಞೂ, ಇದು ನನ್ನ ಮೊದಲೇ ಪ್ರಯತ್ನ ಸರ್.
ನಿಮ್ಮ ಹೆಸರು?
ಎಲ್ಲರಿಗೂ ಎಲ್ಲ ಇವಾಗ ನ್ಯೂ ಕಮರ್ಸ್ಗೆಲ್ಲ ಅದೇ ಒಂದು ಮಾಸ್ ಅದು ಇದು ಅಂತೆಲ್ಲ ಇರುತ್ತೆ. ಅದೇ ಸೀನ್ ನನಗೆ ತುಂಬ ನೆನಪಲ್ಲಿ ಉಳಿಯುವಂಥ ಸೀನು. ಹಾಗೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಶಾರ್ಟ್ ಫಿಲಮ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಇವಾಗ ವೆಬ್ ಸೀರೀಸ್ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಔಟ್ಕಮ್ಮು ಔಟ್ಪುಟ್ಟು ಎಲ್ಲ ಸಖತ್ತಾಗಿ ಬಂದಿದೆ sir. Music, B G M, ಇವಾಗ ಒಂದು ಟೀಸರ್ ಅಂತ ಬಿಟ್ಟಿದ್ದೀವಿ, ಇನ್ನೂ ಟ್ರೈಲರ್ ಬರೋದಿದೆ, ಇನ್ನೂ ಸುಮಾರಿದೆ. ಜನಗಳು ನೋಡಬೇಕು. ನಿಮ್ಮ ನಿಮ್ಮ ಮೀಡಿಯಾ ಆಶೀರ್ವಾದ, ನಿಮ್ಮದು ಸಪೋರ್ಟು ಯಾವಾಗಲೂ ಹಿಂಗೆ ಇರಬೇಕು ಸರ್.
ಪಾರಿವಾಳ ಹಿಡಿಯಕ್ಕೆ ಬರುತ್ತಾ ನಿಮಗೆ?
ಹಾಂ, ಬರುತ್ತೆ ಸರ್.
ಹಾರಿಸ್ತೀರಾ, ಹಿಡಿತೀರಾ?
ಎರಡೂ ಮಾಡ್ತೀನಿ ಸರ್, ಎರಡೂ ಮಾಡ್ತೀನಿ.
ಹಾಂ ಹಾಂ ಹಾಂ.
ಒಂದು ಕಾನ್ಫಿಡೆನ್ಸ್ ಇದೆಯಾ ನಿಮಗೆ?
ಹಾಂ, ಇದೆ ಸರ್.
ಗೆಲ್ಲುತ್ತೆ ನಮ್ಮ ಸಿನಿಮಾ ಅಂತ?
ಗೆಲ್ಲುತ್ತೆ ಸರ್ ಖಂಡಿತವಾಗ್ಲೂ.
ಹ್ಞೂ
ಯಾಕಂದರೆ ತುಂಬ ಶ್ರಮಪಟ್ಟು ಹಾಗೆ ಇಷ್ಟಪಟ್ಟು ನಮ್ಮ ಡೈರೆಕ್ಟ್ರು ಮತ್ತು ಸುಮಾರು ಜನ, ಅನಿಲ್ ಅಣ್ಣ, ಭವನ್ ಅವರು, ಸುಮಾರು ಜನ ನಮಗೆ ಹಂಗೆ ಮಾಡೋದಲ್ಲ ಹಿಂಗೆ ಎಲ್ಲ ಗೈಡ್ ಮಾಡಿಕೊಂಡು ಹೆಲ್ಪ್ ಮಾಡಿದ್ದಾರೆ. ಸೊ ನನಗೆ ಕಾನ್ಫಿಡೆನ್ಸ್ ಇದೆ ಸರ್.
ಹ್ಞೂ ಎಲ್ಲ ಪಾರಿವಾಳಗಳು ಇಟ್ಕೊಂಡು ಕ್ಯಾಮ್ರಾ ಪೇ ಮಾಡೋದು ತುಂಬ ಡಿಫಿಕಲ್ಟ್ ಜಾಬ್, ಹೇಗೆ ಅದು?
ಹೌದು ಸರ್. ಅದು ಸರ್ ಎಲ್ಲ ಕ್ಯಾಮ್ರಾಮ್ಯಾನ್ಗೆ ಆರ್ಟಿಸ್ಟ್ ಮೇಲೆ ಬಿಟ್ಟಿದ್ದು. ಅಂದರೆ ನಾವು ಹೋಗಿ ಸೀದಾ ಪಾರಿವಾಳ ಹಿಡಿದು ಬಿಡಲ್ಲ, ನಾವು ಅದಕ್ಕೆ ಒಂದು ಏನು ಪ್ರಾಕ್ಟೀಸ್ ಅನ್ನೋದಿರುತ್ತೆ, ವರ್ಕ್ಶಾಪ್ ಅನ್ನೋದಿರುತ್ತೆ, ಅದನ್ನು ಮಾಡಿ ಅದನ್ನು ಅಭ್ಯಾಸ ಮಾಡಿ ನಾವು ಆಮೇಲೆ ಪಾರಿವಾಳ ನಾವು ಶಾರ್ಟಲ್ಲಿ ಇಟ್ಕೊಳ್ಳೋಕ್ಕೆ ಇದು ಮಾಡ್ತೀವಿ ಸರ್.
ಇದರಲ್ಲಿ ನಾನು ಒಬ್ಬ ಉಸ್ತಾದ್ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಅದು ನಮ್ಮ ಭವನ್ ಮಾಚೆ ಆಗಲಿ ಅಥವಾ ತಿಲಕ್ ಅವರ ಪ್ರೀತಿಯಿಂದ ಅವಕ್ಕೋಸ್ಕರ ಮಾಡಿದ್ದೀನಿ. Basically I am not an artist, but first time as a ಆರ್ಟಿಸ್ಟಾಗಿ ಒಂದು ಸರಿ ಟ್ರೈ ಮಾಡೋಣ ಅಂತ ಅವ್ರ ಒತ್ತಾಯಕ್ಕೆ ಅವ್ರ ಪ್ರೀತಿಗೆ ನಾನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾನ್ಸೆಪ್ಟು, ಒಳ್ಳೆ ಟ್ಯಾಲೆಂಟೆಡ್ ಟೀಮು. ಇದು ದೊಡ್ಡದಾಗಿ ಬರುತ್ತೆ ಅಂತ ನನ್ನದೊಂದು ತುಂಬ ಒಂದು ನನಗೆ ನಿಜವಾಗ್ಲೂ ಗ್ಯಾರಂಟಿ ಇದೆ ಅವ್ರ ಮೇಲೆ. ಯಾಕಂದರೆ ತುಂಬ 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 ಟ್ಯಾಲೆಂಟೆಡ್ ಪೀಪಲ್ ಇದ್ದಾರೆ ಇವರೆಲ್ಲ. ಸೊ ಆ್ಯಕ್ಟಿಂಗ್ ಒಬ್ಬ ಆರ್ಟಿಸ್ಟಾಗಿ ನನ್ನ ಇದೊಂದು ಮೊದಲ ಪ್ರಯತ್ನ. ಮುಂದೆ ಹೇಗೆ ಅಂತ ನನಗೆ ಗೊತ್ತಿಲ್ಲ. ತುಂಬ ಚಾಲೆಂಜ್ ಸರ್. ಪಾರಿವಾಳ ಹಿಡಿದು ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟಕರವಾದ ಇದು ಅಂತ ಅಂದ್ಕೊಳ್ಳಿ. ಯಾಕಂದರೆ ಟೇಕ್ಸ್ ಸೋ ಮೆನಿ ಶಾರ್ಟ್ಸ್, ಎಷ್ಟು ಶಾರ್ಟ್ಸ್ ತೊಗೊಳುತ್ತೆ ಅಂತ ನಿಮ್ಗೆ ಹೇಳೋಕ್ಕಾಗಲ್ಲ. ಅಷ್ಟೊಂದು ನಮಗೆ ವೇಸ್ಟಾಗಿ ಸುಮಾರು ಟೈಮ್ ವೇಸ್ಟ್ ಆಗೋಯ್ತು. ಯಾಕಂದರೆ ನಾವೇನು ಅಂದ್ಕೊಂಡಿರ್ತೀವಿ, ಪಾರಿವಾಳ ಹತ್ರ ಬರಲ್ಲ, ಪಾರಿವಾಳ ಬೇರೆ ಕಡೆ ನೋಡುತ್ತೆ, ನಮ್ಮ ಲುಕ್ಕಿಗೆ ಬರಲ್ಲ, ನಾವು ಏನು ಫ್ರೇಮ್ ಇಟ್ಟಿರೋ ಅದಕ್ಕೆ ಬರಲ್ಲ. ತುಂಬ ಪೇಷನ್ಸಲ್ಲಿ ಆ ಹುಡುಗರು ಅವ್ರ ಪೇಷನ್ಸ್ಗೆ ನಾವು ಮೆಚ್ಚಬೇಕು. ಅದಕ್ಕೆ ನೀವು ಮೀಡಿಯಾದವರು ಆಗಲಿ ಅಥವಾ ನೋಡಿದವರು ಪ್ರತಿಯೊಬ್ಬರು ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಬೇಕು. ಆಮೇಲೆ ಇನ್ನೊಂದು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೊಳ್ಳೆ ಟ್ಯಾಲೆಂಟ್ಗಳು ಬರಲಿ, ಹೊಸಬರು ಬರಲಿ ಅಂತ ಒಂದು ಎಲ್ಲರಿಗೂ ಒಂದು ಆಸೆ ಆಶೆ ಇದೆ ಸರ್. ಪಾರಿವಾಳ ಹಾಕಿ ಗೆಲ್ಲುತ್ತೆ ಅನ್ನೋಕ್ಕಿಂತ ಈಗ ಈ ದಾವಡಿ ಬಗ್ಗೆ, ಈ ಪಾರಿವಾಳ ರೇಸ್ ಬಗ್ಗೆ ಆಲ್ ಆಲ್ಮೋಸ್ಟ್ ಜನಗಳಿಗೆ ಗೊತ್ತಿಲ್ಲ, ಕೆಲವು ಜನಗಳಿಗೆ ಅಷ್ಟೇ ಗೊತ್ತು. ಅದು ಈ ರೌಡಿ ಶೀಟರ್ಸು, ಆಮೇಲೆ ಸ್ವಲ್ಪ ಶೋಕಿ ಇರ್ತಾರಲ್ಲ, ಸ್ವಲ್ಪ ಈ ಹಕ್ಕಿ ಶೋಕಿ ಅಲ್ಲಿ ಹೆಸರು ಮಾಡಬೇಕು. ಈ ಈ ಪಾರಿವಾಳ ದಾವಡಿ ರೇಸಲ್ಲಿ ಏನಾಗುತ್ತೆ ಅಂದರೆ ಸರ್, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ಲೇಯರ್ಸ್ ಬರ್ತಾರೆ. ಅಂದರೆ ಪ್ಲೇಯರ್ಸ್ ಅಂತಾರೆ ಫಾರ್ ಎಕ್ಸಾಂಪಲ್ ಏನು ಕೇಸ್ಗಳು ಮಾಡಿರ್ತಾರೆ, ರೌಡಿಸಮ್ ಮಾಡಿರ್ತಾರೆ, ಅವರೆಲ್ಲ ಬರ್ತಾರೆ. ಇವ್ರದ್ದೆಲ್ಲ ಒಂಥರ ಒಂಥರ ಸೇರೋವಂಥ ಜಾಗ ಅಂದ್ಕೊಳ್ಳಿ ಯಾವ ದಾವಡಿ. ಆ ಟೈಮಲ್ಲಿ ಇದರ ರೇಸ್ ಆಗುತ್ತೆ, ಬಾಜಿನೂ ಕೊಡ್ತಾರೆ. ಬಟ್ ಇದ್ರ ಬಗ್ಗೆ ಕರ್ನಾಟಕದಲ್ಲಿ ಕರೆಕ್ಟಾಗಿ ಯಾರಿಗೂ ಗೊತ್ತಿಲ್ಲ. ಬಜಾರ್ ಅಂತ ಬಂತು, ನಾ ಇಲ್ಲ ಅನ್ನಲ್ಲ, ಬಟ್ ಬಜಾರಲ್ಲಿ ಒಂದು ಲವ್ ಶೇಡಲ್ಲಿ ಒಂದು ಹಕ್ಕಿ ಬಗ್ಗೆ ನಡೀತು. ಬಟ್ ಡೀಟೇಲ್ ಓವರ್ ಡೀಟೇಲ್ ನೋಡಬೇಕು ಅಂದ್ರೆ ನೀವು ದಾವಡಿ ನೋಡಬೇಕಾಗುತ್ತೆ ದಯವಿಟ್ಟು. ಸೊ ಡೆಪ್ತಾಗಿ ತುಂಬ ರಿಸರ್ಚ್ ಮಾಡಿ, ಭವನ್ ಮಾಚೆ ಅವರು ಮಾತ್ರ ಇದ್ರಲ್ಲಿ ತುಂಬ ರಿಸರ್ಚ್ ಇದೆ. ಯಾಕೆಂದರೆ ಅವರು ಸ್ವಲ್ಪ ಹಕ್ಕಿ ಪ್ರಿಯರೇ. ಸೊ ಅದ್ರ ಬಗ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ, ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಪ್ರ ನೀವು ನೋಡಿದ್ರೆ ಟೀಸರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಫ್ರೇಮ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ, ಕಂಪೋಸ್ ಮಾಡಿದ್ದಾರೆ ಅಂತ. ಬಟ್ ಓವರ್ ಆಲ್ ಆಗಿ ಒಂದು ಹೊಸ ಪ್ರಯತ್ನ, ಅವ್ರ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಇದು ದಾವಡಿ ಬಗ್ಗೆ ಅಂದರೆ ಒಂದು ಅಕ್ಕಿ ಒಂದೂವರೆ ವರ್ಷ ಬೇಕು ದಾವಡಿಗೆ ಹೊಂದಕ್ಕೆ. ಹಾಂ ಸರ್, ನನಗೆ ಫಸ್ಟ್ ಟೈಮ್ ಅಕ್ಕಿ ಹಿಡಿಯೋಕ್ಕೆ ಹೇಳಿದಾಗ ಸ್ವಲ್ಪ ಗಾಬರಿ ಆಯಿತು.
ಹ್ಞೂ ಹ್ಞೂ
ಹೋಯ್ತಾ ಹೋಯ್ತಾ ಅದೇ ಒಂದು ಅಡ್ಜಸ್ಟ್ ಆಗ್ತಾ ಬಂತು. ಫಸ್ಟ್ ಟೈಮ್ ನಾನು ಅಕ್ಕಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಖುಷಿ ಆಯ್ತು. ಅದು ನಾವೆಷ್ಟು ಪ್ರೀತಿ ತೋರಿಸ್ತೀವೋ ಅದೇ ಅಷ್ಟು ನಮಗೆ ಪ್ರೀತಿ.
ಹ್ಞೂ ಹ್ಞೂ ಅದು
ಅದೇ ಸರ್, ಒಂದೂವರೆ ವರ್ಷ ಬೇಕು ಸರ್ ಒಂದು ದಾವಡಿಗೆ ಒಂದು ಅಕ್ಕಿ ಹೊಂದಬೇಕು ಅಂದರೆ. ಅದಾದಮೇಲೆ ಅದನ್ನು ರೇಸಿಗೆ ಬಿಡ್ತಾರೆ, ಅಕ್ಕಿ ಹಾರಿಸ್ತಾರೆ. ಅದೆಷ್ಟೋ ಗಂಟೆಗಳು ಆರಿದ್ಮೇಲೆ, ಎಂಟು ಒಂಬತ್ತು ಗಂಟೆಗಳಾದ ಆರಿದ್ಮೇಲೆ ಒಂದು ನಿರ್ಧಾರ ಬರುತ್ತೆ ಸರ್. ಅಂದರೆ ಇಷ್ಟು ಗಂಟೆ ಆರಿದೆ, ಒಂಬತ್ತು ಗಂಟೆ ಹತ್ತು ಗಂಟೆ ಲಾಸ್ಟ್ ಯಾರ್ದು ಆರಿರುತ್ತೋ ಅವ್ರಿಗೆ ದಾವಡಿದಾರಂತ ಪಟ್ಟ ಸೇರಿ ಸರ್ ಗೆದ್ರೆ. ಅವ್ರ ಪ್ರೀತಿಯಿಂದ ಆರಿಸ್ತಾರೆ ಸರ್. ಸರ್ ಇಲ್ಲೇ ಸುಣ್ಣದ ಕೆರೆ, ಮಂಡಿ, ಆ, ಅಗ್ರಹಾರ, ರೇಸ್ ಕೋರ್ಸು, ಕುವೆಂಪು ನಗರ, ಟಿ ಕೆ ಲೇಔಟು ಎಲ್ಲ ನಮ್ಮ ಡೈರೆಕ್ಟ್ರು ಸರ್ ಪಳಗ್ಸಿರೋದು. ಪಾರಿವಾಳ ಒಂದೆರಡು ಬಳಸಿದ್ದಾರೆ, ಅದನ್ನ ಇಟ್ಕೊಂಡು ನಾವು ಮಾಡ್ತಾಯಿದ್ವಿ.
ನಾನು ದಾವಡಿ ಅನ್ನೋ ಸಿನಿಮಾದಲ್ಲಿ ತಾಮ್ರಿಯಲ್ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಏನಂದರೆ ಒಂದು ಪಾರಿವಾಳನ ಶಾಂತಿಯ ಸಂಕೇತ ಅಂತಾರೆ, ಆದರೆ ಜನ ಅದಕ್ಕೆ ಬೇಲಿ ಹಾಕಿ ಹಿಂಸೆಯ ಸಂಕೇತ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಾವೇನು ಹೇಳೋಕ್ಕೆ ಹೊರಟಿದ್ದೀವಿ ಅಂದರೆ, ಒಂದು ಕ್ರೂರ ಜಗತ್ತಿನ ಒಳಗೆ ಈ ಪಾರಿವಾಳ ಸಾಕುವ ಈ ಜಿದ್ದಾಜಿದ್ದಿ ಎನ್ನುವ ಇವುಗಳ ಮಧ್ಯೆ ಒಂದು ಪ್ರೀತಿ ನಡೆಯುವ ಈ ಒಕ್ಕೂಟದೊಳಗೆ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಸಿನಿಮಾ ನೋಡಿ, ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಈ ಸಿನಿಮಾ ನೋಡಿ ನಿಮ್ಮ ಲೈಫ್ ಕೂಡ ಚೇಂಜ್ ಆಗುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸರ್, ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ಇದಿರುತ್ತೆ ಸರ್, ಅದಕ್ಕೋಸ್ಕರ ನಾವು ಬಿಟ್ಟಿದ್ದೀವಿ ಸರ್. ರಿಯಲಿಸ್ಟಿಕ್ಕಾಗಿ ಹಿಂಗೆ ಇರಬೇಕು, ಅದಕ್ಕೋಸ್ಕರ ನ್ಯಾಚುರಲ್ಲಾಗಿ ತೋರ್ಸೋಣ ಅಂತ.
ಮೂವಿ ನ್ಯಾಚುರಲ್ ಆಗಿ ಬರಬೇಕು.
ಹೌದೌದು, ನ್ಯಾಚುರಲಾಗಿ ಬರಲಿ ಅಂತ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ನೋಡಿ, ದೌಡಿ ಒಳ್ಳೇದಾಗಲಿ. Thank you sir. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಪಾರಿವಾಳವಲ್ಲ, ಪ್ರಾಣಿಗಳಿಗೋಸ್ಕರ ಪಕ್ಷಿಗಳಿಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿಯಾಗಿದ್ದಾರೆ ಅಂಥ ಜನಗಳು ನೋಡಿದ್ದೀವಿ.
ಪಾರಿವಾಳ ಪ್ರಿಯರಿದ್ದಾರೆ.
ಯಾಕಂದರೆ ಒಂದು ಪ್ರ ಪಾರಿವಾಳನ ಹೆಂಗೆ ಸಾಕ್ತಾರೆ ಅಂದರೆ, ಅವರು ಊಟ ಬಿಟ್ಟು ನಿದ್ರೆ ಬಿಟ್ಟು ಅದು ನನಗಂತೂ ಗೊತ್ತಿಲ್ಲ. ಒಂದು ಸಲ ಪಾರಿವಾಳ ಆರಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಕತ್ತನ್ನ ಅಂತ್ಕೊಂಡೇ ನೋಡಬೇಕು. ಅದನ್ನು ಸಂಜೆ ಆಯ್ತದೋ ರಾತ್ರಿ ಆಯ್ತದೋ ಬೆಳಗ್ಗೆ ಆಯ್ತದೋ ಅದು ನಮಗಂತೂ ಗೊತ್ತಿರಲ್ಲ. ಆ ಪಾರಿವಾಳ ಬರೋ ತನಕ ಒಬ್ಬ ಅದನ್ನು ಕಾಯ್ತಾ ಇರ್ತಾನೆ ಅಂದರೆ ಅದು ಎಷ್ಟು ಶ್ರಮ ಇರುತ್ತೆ ಅಂತ ಅದು ಆರಿಸಿದವ್ರಿಗೆ ಗೊತ್ತಿರುತ್ತೆ. ದೌಡಿ ನೋಡಿ ಗೊತ್ತಾಗತ್ತೆ, ಸಿನಿಮಾದಲ್ಲೇ ಎಲ್ಲ ಹೇಳ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.